ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ದಶರಥನ ವಿಲಾಪ, ರಾಜನ ಆಜ್ಞೆಯಂತೆ ಸುಮಂತ್ರನು ರಥವನ್ನು ಸಜ್ಜುಗೊಳಿಸಿದುದು. ಕೋಶಾಧ್ಯಕ್ಷನು ಬಹುಮೂಲ್ಯವಾದ ಆಭರಣಗಳನ್ನು ಸೀತೆಗೆ ಕೊಟ್ಟುದು. ಪತಿಯ ಸೇವೆ ಮಾಡಿಕೊಂಡಿರುವಂತೆ ಸೀತೆಗೆ ಕೌಸಲ್ಯೆಯಿಂದ ಉಪದೇಶ, ಸೀತೆಯ ಸಮ್ಮತಿ. ತಂದೆಯ ವಿಷಯದಲ್ಲಿ ದೋಷವೆಣಿಸಬಾರದೆಂದು ಶ್ರೀರಾಮನಿಂದ ತಾಯಿಗೆ ಹಿತೋಕ್ತಿ. ಶ್ರೀರಾಮನು ಇತರ ಮಾತೆಯರಿಂದಲೂ ವನವಾಸಕ್ಕೆ ಅನುಮತಿಯನ್ನು ಬೇಡಿದುದು ಎಂಬ ಮೂವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ರಾಮಸ್ಯ ತು ವಚಶ್ರುತ್ವಾ ಮುನಿವೇಷಧರಂಚತಂ ಸಮೀಕ್ಷ ಸಹ ಭಾರ್ಯಾಭಿ ರಾಜ ವಿಗತಚೇತನಃ. ಶ್ರೀರಾಮನ ಮಾತನ್ನು ಕೇಳಿ ಮತ್ತು ಮುನಿವೇಷವನ್ನು ಧರಿಸಿದ್ದ ಅವನನ್ನು ನೋಡಿ ಪತ್ನಿಯರೊಡನಿದ್ದ ರಾಜನು ಕರ್ತವ್ಯ ಅಕರ್ತವ್ಯ ಜ್ಞಾನ ಶೂನ್ಯನಾದನು. ದುಃಖದಿಂದ ಪರಿತಪ್ತನಾದ ರಾಜನು ರಾಘವನನ್ನು ದಿಟ್ಟಿಸಿ ನೋಡಲು ಕೂಡ ಸಮರ್ಥನಾಗಲಿಲ್ಲ. ಖೇದವಾದ ಮನಸ್ಸಿನಿಂದ ಕೂಡಿದ್ದ ಅವನು ಒಮ್ಮೆ ಶ್ರೀರಾಮನನ್ನು ಬಹು ಪ್ರಯಾಸದಿಂದ ನೋಡಿದರೂ ಅವನೊಡನೆ ಮಾತನಾಡಲಂತೂ ರಾಜನಿಗೆ ಸಾಧ್ಯವಾಗಲೇ ಇಲ್ಲ. ಅಂತಹ ಸ್ಥಿತಿಯಲ್ಲಿ ರಾಜನು ಮುಹೂರ್ತ ಕಾಲ ಪ್ರಜ್ಞಾಹೀನನಂತೆಯೇ ಇದ್ದನು. ಬಳಿಕ ರಾಜನು ಅತ್ಯಂತ ದುಃಖಿತನಾಗಿ ಶ್ರೀರಾಮನನ್ನೇ ಚಿಂತಿಸುತ್ತಾ ಗೋಳಾಡಿದನು. ಮನ್ಯೇ ಖಲು ಮಯಾ ಪೂರ್ವಂ ವಿವತ್ಸ ಬಹವಃ ಕೃತಾಃ ಪ್ರಾಣಿನೋ ಹಿಂಸಿತಾ ವಾಪಿ ತಸ್ಮಾದಿದಮುಪಸ್ಥಿತಂ. ನಿಜ, ಈ ದುಃಖವು ನನಗೆ ಪ್ರಾಪ್ತವಾಗಬೇಕಾದರೆ ನಾನು ಹಿಂದಿನ ಜನ್ಮದಲ್ಲಿ ಅನೇಕಾನೇಕ ಹಸುಗಳನ್ನು ಕರುಗಳಿಂದ ಬೇರ್ಪಡಿಸಿರಬೇಕು, ಅನೇಕ ಪ್ರಾಣಿಗಳನ್ನು ಹಿಂಸಿಸಿರಬೇಕು. ಆ ಪಾಪ ಕಾರ್ಯದ ಫಲವಾಗಿಯೇ ಇಂದು ನನಗೆ ಈ ದುಸ್ಥಿತಿಯುಂಟಾಗಿದೆ. ನತ್ ನಚ್ಚೆ ನತ್ವೇವಾನಾಗತೆ ಕಾಲೇ ದೇಹ ಚವತಿ ದೇಹ ಚವತಿ ಜೀವಿತಂ ಕ್ಲೇ ಕೈಕೇಯ್ಯ ಕ್ಲಿಶ್ಯಮಾನಸ್ಯ ಮೃತ್ಯುರ್ಮಮ ನ ವಿದ್ಯತೆ. ಕೈಕೇಯಿಯಿಂದ ನಾನು ಇಷ್ಟೊಂದು ಕ್ಲೇಶಗಳನ್ನು ಅನುಭವಿಸುತ್ತಿದ್ದರೂ ನನಗೆ ಮರಣವೇ ಇಲ್ಲವಾಗಿದೆ. ಕಾಲವು ಸನ್ನಿಹಿತವಾಗದೆ ಜೀವವು ದೇಹವನ್ನು ಬಿಟ್ಟು ಹೋಗುವುದಿಲ್ಲ. ಯಜ್ಞೇಶ್ವರನಿಗೆ ಸದೃಶನಾದ ನನ್ನ ಮಗನು ಸೂಕ್ಷ್ಮ ವಸ್ತ್ರವನ್ನು ಬದಿಗಿಟ್ಟು ತಪಸ್ಸಿಗಳಿಗೆ ಯೋಗ್ಯವಾದ ನಾರು ಮಡಿಯನ್ನುಟ್ಟು ನನ್ನೆದುರಿನಲ್ಲಿಯೇ ನಿಂತಿರುವುದನ್ನು ನೋಡುತ್ತಿದ್ದೇನೆ. ಆದರೂ ನನ್ನ ಪ್ರಾಣ ಪಕ್ಷಿಯು ಹಾರಿ ಹೋಗುತ್ತಿಲ್ಲ. ವಂಚನೆಯ ಮಾರ್ಗವನ್ನು ಆಶ್ರಯಿಸಿ ಸ್ವಾರ್ಥ ಸಾಧನೆಯನ್ನು ಮಾಡಿಕೊಳ್ಳಲೆತ್ನಿಸಿರುವ ಸ್ವಾರ್ಥ ಸಾಧನೆಯನ್ನು ಮಾಡಿಕೊಳ್ಳಲೆತ್ನಿಸಿರುವ ಕೈಕೇಯಿಯೊಬ್ಬಳಿಂದಾಗಿ ಸಕಲ ಪ್ರಜೆಗಳು ರಾಮನ ವಿರಹ ಕ್ಲೇಶವನ್ನು ಅನುಭವಿಸುತ್ತಿರುವರು. ಕಂಬನಿ ತುಂಬಿದ ಕಣ್ಣುಗಳಿಂದ ಕೂಡಿದ್ದ ದಶರಥ ರಾಜನು ಹೀಗೆ ಹೇಳಿ ರಾಮ ಎಂದು ಒಂದು ಬಾರಿ ಸಂಕಟದಿಂದ ಕೂಗಿದನು. ಮುಂದೆ ಮಾತನಾಡಲು ಅವನಿಗೆ ಸಾಧ್ಯವಾಗಲೇ ಇಲ್ಲ. ರಾಮ ಎಂದೊಡನೆಯೇ ಜ್ಞಾನ ತಪ್ಪಿದ ರಾಜನು ಕೆಲವು ಕ್ಷಣಗಳು ಕಳೆದ ನಂತರ ಎಚ್ಚರಗೊಂಡು ಕಂಬನಿಗರೆಯುತ್ತಾ ಸುಮಂತ್ರನಿಗೆ ಹೇಳಿದನು, ಸುಮಂತ್ರ, ರಾಜರ ಪ್ರಯಾಣಕ್ಕೆ ಯೋಗ್ಯವಾದ ರಥಕ್ಕೆ ಶ್ರೇಷ್ಠವಾದ ಕುದುರೆಗಳನ್ನು ಹೂಡಿಕೊಂಡು ಇಲ್ಲಿಗೆ ಬಾ. ಮಹಾಭಾಗನಾದ ಶ್ರೀರಾಮನನ್ನು ಇಲ್ಲಿಂದ ಈ ರಾಜ್ಯದ ಗಡಿಯ ಆಚೆಯವರೆಗೂ ಕರೆದುಕೊಂಡು ಹೋಗು. ಏವಂ ಮನ್ಯೇ ಗುಣವತಾಂ ಗುಣಾನಾಂ ಫಲಮುಚ್ಯತೆ ಪಿತ್ರಾ ಮಾತ್ರಾ ಚ ಯತ್ಸಾಧುರ್ವೀರೋ ನಿರ್ವಾಸ್ಯತೆ ವನಂ. ಗುಣವಂತರ ಗುಣಗಳಿಗೆ ಸಿಕ್ಕುವ ಫಲವು ಇಂತಹುದೇ ಎಂದು ನಾನು ಭಾವಿಸುತ್ತೇನೆ. ಸತ್ಪುರುಷನನ್ನು ವೀರನನ್ನು ತಂದೆ ತಾಯಿಗಳೇ ಕಾಡಿಗಟ್ಟುತ್ತಾರೆ. ಕಾರ್ಯಗಳನ್ನು ಬಹಳ ಶೀಘ್ರವಾಗಿ ಸಾಧಿಸುವುದರಲ್ಲಿ ಸಮರ್ಥನಾದ ಸುಮಂತ್ರನು ರಾಜನ ಅಭಿಪ್ರಾಯವನ್ನು ತಿಳಿದು ಕುದುರೆಗಳಿಂದ ಸಮಲಂಕೃತವಾದ ರಥವನ್ನು ಸಿದ್ಧಪಡಿಸಿ ದಶರಥನ ಬಳಿಗೆ ಬಂದನು. ಬಳಿಕ ಅವನು ರಾಜಪುತ್ರನಾದ ಶ್ರೀರಾಮನನ್ನು ಸಮೀಪಿಸಿ ಬದ್ಧಾಂಜಲಿಯಾಗಿ ಚಿನ್ನದ ರೇಕುಗಳಿಂದ ಸಮಲಂಕೃತವಾದ ಶ್ರೇಷ್ಠವಾದ ರಥವು ಸಿದ್ಧವಾಗಿರುವುದೆಂದು ಶ್ರೀರಾಮನಿಗೆ ಹೇಳಿದನು. ಅನಂತರ ದಶರಥನು ಯಾವ ದೇಶದಲ್ಲಿ ಯಾವ ಕಾಲದಲ್ಲಿ ಧನಸಂಗ್ರಹವನ್ನು ಹೇಗೆ ಮಾಡಬೇಕೆಂಬ ರಾಜತಂತ್ರವನ್ನು ತಿಳಿದಿದ್ದ, ಕೋಶಾಗಾರದ ಯಾವ ಯಾವ ಭಾಗಗಳಲ್ಲಿ ಯಾವ ಯಾವ ಅನರ್ಘ್ಯ ವಸ್ತುಗಳಿವೆ ಎಂಬುದನ್ನು ಖಚಿತವಾಗಿ ತಿಳಿದುಕೊಂಡಿದ್ದ, ಅಂತಃಶುದ್ಧಿ ಬಹಿಶುದ್ಧಿಯುಳ್ಳವನಾಗಿದ್ದ ಧನಾಧ್ಯಕ್ಷನನ್ನು ಅವಸರವಾಗಿ ಕರೆಯಿಸಿ ಹೇಳಿದನು, ಧನಾಧ್ಯಕ್ಷನೇ, ವೈದೇಹಿಯು ಹದಿನಾಲ್ಕು ವರ್ಷಗಳವರೆಗೆ ಅರಣ್ಯದಲ್ಲಿ ಇರಬೇಕಾಗುವುದೆಂಬ ಅಂಶವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅಷ್ಟು ವರ್ಷಗಳಿಗೆ ಸಾಕಾಗುವಷ್ಟು ಸರ್ವಶ್ರೇಷ್ಠವಾದ ಉಡುಗೆ ತೊಡುಗೆಗಳನ್ನು ಆಭರಣಗಳನ್ನು ವೈದೇಹಿಗೆ ಕೊಡುವ ಸಲುವಾಗಿ ಒಡನೆಯೇ ತೆಗೆದುಕೊಂಡು ಬಾ. ನರೇಂದ್ರನು ಹೀಗೆ ಹೇಳುತ್ತಲೇ ಧನಾಧ್ಯಕ್ಷನು ಕೋಶಾಗಾರಕ್ಕೆ ಹೋಗಿ ರಾಜನು ಹೇಳಿದ್ದ ವಸ್ತ್ರಾಭರಣಗಳೆಲ್ಲವನ್ನೂ ತೆಗೆಸಿಕೊಂಡು ಬ ತೆಗೆಸಿಕೊಂಡು ಬಂದು ಬಹಳ ಬೇಗ ಸೀತಾದೇವಿಗೆ ಒಪ್ಪಿಸಿದನು. ಶೋಭನವಾದ ಜನ್ಮವುಳ್ಳ ಅಯೋನಿಜೆಯಾದ ಪತಿಯೊಡನೆ ಅರಣ್ಯಕ್ಕೆ ಹೊರಟು ನಿಂತಿದ್ದ ವೈದೇಹಿಯು ಶುಭ ಲಕ್ಷಣಗಳನ್ನೊಳಗೊಂಡಿದ್ದ ತನ್ನ ಅಂಗಾಂಗಗಳನ್ನು ಚಿತ್ರ ವಿಚಿತ್ರವಾದ ಆಭರಣಗಳಿಂದಲೂ ಶೋಭಾಯಮಾನವಾದ ವಸ್ತ್ರಗಳಿಂದಲೂ ಅಲಂಕರಿಸಿಕೊಂಡಳು. ಪ್ರಾತಃ ಕಾಲದಲ್ಲಿ ಒದಗಿಸಿದ ಪ್ರಶಸ್ತವಾದ ಕಿರಣಗಳಿಂದ ಕೂಡಿದ ಸೂರ್ಯನ ಕಾಂತಿಯು ಆಕಾಶವನ್ನು ಬೆಳಗುವಂತೆ ಸೀತಾದೇವಿಯು ದಶರಥನಿಂದ ಕೊಡಲ್ಪಟ್ಟ ಆಭರಣಗಳಿಂದ ವಿಭೂಷಿತಳಾಗಿ ಆ ಅರಮನೆಯನ್ನೇ ಬೆಳಗಿದಳು. ಕ್ಷುದ್ರವಾದ ಕಾರ್ಯವನ್ನು ಎಂದೂ ಮಾಡದಿದ್ದ ಪತಿ ಸೇವಾ ಪರಾಯಣೆಯಾದ ಮೈಥಿಲಿಯನ್ನು ಅತ್ತೆಯಾದ ಕೌಸಲ್ಯೆಯು ಎರಡು ತೋಳುಗಳಿಂದಲೂ ಬಾಚಿ ತಬ್ಬಿಕೊಂಡು ನೆತ್ತಿಯನ್ನು ಆಘ್ರಾಣಿಸಿ ಹೇಳಿದಳು, ಅಸತ್ಯ ಸರ್ವಲೋಕೇಸ್ಮಿನ್ ಸತತಂ ತತ್ಸತ್ಕೃತಾ ಪ್ರಿಯೈಃ ಭರ್ತಾರಂ ನಾನು ಮನ್ಯಂತೆ ವಿನಿಪಾತ ಗತಂ ಸ್ತ್ರಿಯಃ. ಸರ್ವಕಾಲದಲ್ಲಿಯೂ ಸತತವಾಗಿ ಪ್ರಿಯರಾದ ಗಂಡಂದಿರಿಂದ ಸತ್ಕೃತರಾದರೂ ಕುಲಟೆಯರಾದ ಸ್ತ್ರೀಯರು ದೈವಯೋಗದಿಂದ ಸ್ಥಾನಭ್ರಷ್ಟನಾದ ಗಂಡನನ್ನು ಲೆಕ್ಕಿಸುವುದಿಲ್ಲ. ಏಷ ಸ್ವಭಾವೋ ನಾರೀಣಾಂ ಅನುಭೂಯ ಪುರಾ ಸುಖಂ ಅಲ್ಪಮ ಅಲ್ಪಾಮ ವ್ಯಾಪ್ಯಾಪದಂ ಅಲ್ಪಾಮಪ್ಯಾಪದಂ ಪ್ರಾಪ್ಯ ದುಷ್ಯಂತಿ ಪ್ರಜಹತ್ಯಪಿ. ಅಸತಿಯರ ಸ್ವಭಾವವೇ ಹೀಗಿರುತ್ತದೆ. ಗಂಡನು ಆರೋಗ್ಯ ದೃಢಕಾಯ ಅರೋಗ ದೃಢಕಾಯನಾಗಿ ಒಳ್ಳೆಯ ಪದವಿಯಲ್ಲಿರುವಾಗ ಅವನೊಡನಿದ್ದು ಸಮಾನ ಸುಖವನ್ನು ಅನುಭವಿಸುತ್ತಾರೆ. ಆದರೆ ರೋಗ ರುಜಿನಾದಿಗಳಿಂದಲೋ ಸ್ಥಾನ ಭ್ರಷ್ಟತೆಯಿಂದಲೋ ಗಂಡನಿಗೆ ಸ್ವಲ್ಪವಾದರೂ ಆಪತ್ತು ಸಂಭವಿಸಿದ್ದೇ ಆದರೆ ಒಡನೆಯೇ ಅವನನ್ನು ತಿರಸ್ಕಾರ ಮಾಡುತ್ತಾರೆ. ಅಷ್ಟು ಮಾತ್ರವಲ್ಲ, ತ್ಯಜಿಸಿಯೇ ಬಿಡುತ್ತಾರೆ. ಅಸತ್ಯಶೀಲ ವಿಕೃತ ದುರ್ಗಾಹ್ಯ ಹೃದಯ ಸದಾ ಯುವತ್ಯ ಪಾಪ ಸಂಕಲ್ಪ ಕ್ಷಣ ಮಾತ್ರ ದ್ವಿರಾಗಿಣಃ. ಅಸತಿಯರು ಯಾವಾಗಲೂ ಸುಳ್ಳು ಹೇಳುವ ಸ್ವಭಾವದವರಾಗಿರುತ್ತಾರೆ. ಪರಪುರುಷರ ಹೃದಯವನ್ನು ವಿಕಾರಗೊಳಿಸುವ ಹಾವಭಾವವುಳ್ಳವರಾಗಿರುತ್ತಾರೆ. ಅವರ ಮನೋಭಾವವನ್ನು ತಿಳಿಯುವುದು ಬಹಳ ಕಷ್ಟ. ಅವರು ಯಾವಾಗಲೂ ಪರಪುರುಷರ ದರ್ಶನ, ಚಿತ್ತಾಕರ್ಷಣ, ಧನಾಪಹಾರ, ಸಹವಾಸ ಇವೇ ಮೊದಲಾದ ಪಾಪ ಕಾರ್ಯಗಳಲ್ಲಿಯೇ ನಿಯತವಾದ ಸಂಕಲ್ಪವುಳ್ಳವರಾಗಿರುತ್ತಾರೆ. ನಿಮಿಷ ಮಾತ್ರದಲ್ಲಿ ತಮ್ಮನ್ನು ಸೇರಿದವರೊಡನೆ ಅನುರಾಗವನ್ನು ತೊರೆಯುತ್ತಾರೆ. ನಕುಲಂ ನ ಕೃತಂ ವಿದ್ಯಾಂ ನ ದತ್ತಂ ನಾಪಿ ಸಂಗ್ರಹಂ ಸ್ತ್ರೀಣಾಂ ಗೃಹ್ಣಾತಿ ಹೃದಯ ಮನಿತ್ಯ ಹೃದಯ ಹಿತಾಹ. ಸ್ತ್ರೀಯರ ಮನಸ್ಸು ಕುಲವನ್ನು ಎಣಿಸುವುದಿಲ್ಲ, ಉಪಕಾರವನ್ನು ಎಣಿಸುವುದಿಲ್ಲ, ವಿದ್ಯೆಯನ್ನು ಎಣಿಸುವುದಿಲ್ಲ, ಉಡುಗೆ ತೊಡುಗೆಗಳನ್ನು ಎಣಿಸುವುದಿಲ್ಲ, ಪಾಣಿಗ್ರಹಣವನ್ನು ಎಣಿಸುವುದಿಲ್ಲ, ಸ್ವೇಚ್ಛೆಯಿಂದ ಮನಬಂದಂತೆ ವರ್ತಿಸುತ್ತಿರುತ್ತಾರೆ. ಈ ಕಾರಣದಿಂದಲೇ ಸ್ತ್ರೀಯರು ಅನಿತ್ಯವಾದ ಚಂಚಲವಾದ ಮನಸ್ಸುಳ್ಳವರು. ಸಾಧ್ವೀನಾಂ ಹಿ ಸ್ಥಿತಾನಾಂತೋ ಶೀಲೇ ಸತ್ಯೇ ಶ್ರುತೇ ಶಮೇ ಸ್ತ್ರೀಣಾಂ ಪವಿತ್ರಂ ಪರಮಂ ಪತಿರೇಕೋ ವಿಶಿಷ್ಯತೆ. ಸೌಶೀಲ್ಯದಲ್ಲಿ, ಸತ್ಯವಚನದಲ್ಲಿ, ಗುರು ಜನರ ಹಿತೋಪದೇಶಗಳ ಶ್ರವಣದಲ್ಲಿ, ಸ್ವಕುಲೋಚಿತವಾದ ಮರ್ಯಾದೆಯಲ್ಲಿ ನಿಷ್ಠರಾಗಿರತಕ್ಕ ಸಾಧ್ವಿಯರಾದ ಸ್ತ್ರೀಯರಿಗೆ ಪರಮ ಪವಿತ್ರವಾದುದು ಪತಿ ಸೇವೆಯೊಂದೇ. ಪುಣ್ಯ ಫಲಕ್ಕೆ ಸಾಧಕನಾದವನು ಪತಿಯೊಬ್ಬನೇ. ಸೀತೆ, ಅಸತಿಯರ ಮತ್ತು ಸಾಧ್ವಿಯರ ಲಕ್ಷಣಗಳು ಹೀಗಿರುತ್ತವೆ. ನನ್ನ ಮಗನು ಅರಣ್ಯಕ್ಕೆ ಕಳುಹಿಸಲ್ಪಟ್ಟನು ಎಂಬ ಕಾರಣದಿಂದ ನೀನು ಅವನನ್ನು ತಿರಸ್ಕರಿಸಬೇಡ. ತಮ ದೈವ ತಮಸ್ತ್ವೇಷ ನಿರ್ಧನ ಸಧನೋಪಿವ. ನಿರ್ಧನನಾಗಿರಲಿ ಧನಿಕನಾಗಿರಲಿ, ಇವನೇ ನಿನಗೆ ದೇವ ಸ್ವರೂಪನು.
ಸೀತಾದೇವಿಯು ಧರ್ಮಾರ್ಥ ಪ್ರಾಪ್ತಿಗೆ ಸಾಧಕಳಾದ ಕೌಸಲ್ಯಾದೇವಿಯ ಆ ಮಾತುಗಳನ್ನು ಅರ್ಥ ಮಾಡಿಕೊಂಡು ಅವಳಿಗೆ ಎದುರಾಗಿ ನಿಂತು ಕೈ ಮುಗಿದುಕೊಂಡು ಹೇಳಿದಳು, ಆರ್ಯೆಯಾದ ನೀನು ಅನುಶಾಸನ ಮಾಡಿದಂತೆಯೇ ನಾನು ನಡೆದುಕೊಳ್ಳುವೆನು. ಪತಿಯ ವಿಷಯದಲ್ಲಿ ಹೇಗೆ ನಡೆದುಕೊಳ್ಳಬೇಕು ಎಂಬುದನ್ನು ನಾನು ತಿಳಿದಿರುವೆನು. ಈ ಧರ್ಮವನ್ನು ನಾನು ನನ್ನ ತಂದೆ ತಾಯಿಗಳಿಂದಲೇ ಕೇಳಿ ತಿಳಿದುಕೊಂಡಿರುವೆನು. ಆರ್ಯಳೆ, ಅಸತಿಯರಿಗೆ ಸಮಾನಳಾಗಿ ನನ್ನನ್ನು ಕಾಣುವುದು ಉಚಿತವಲ್ಲ. ಚಂದ್ರನಲ್ಲಿರುವ ಪ್ರಭೆಯು ಚಂದ್ರನಿಂದ ಬೇರ್ಪಡದಂತೆ ಪತಿವ್ರತ ಧರ್ಮವು ನನ್ನಿಂದ ಎಂದೂ ಬೇರ್ಪಟ್ಟಿರುವುದಿಲ್ಲ ಹಾಗೂ ಬೇರ್ಪಡಿಸಲೂ ಸಾಧ್ಯವಾಗುವುದಿಲ್ಲ. ನಾ ತಂತ್ರೀ ವಾದ್ಯತೆ ವೀಣಾ, ನಾ ಚಕ್ರೋ ವರ್ತತೆ ರಥಃ, ನಾಪತಿ ಸುಖಮೇಧೇತ ಯಾಸ್ಯಾದಪಿ ಶತಾತ್ಮಜ. ತಂತಿಯಿಲ್ಲದ ವೀಣೆಯು ನಾದ ಮಾಡುವುದಿಲ್ಲ, ಚಕ್ರವಿಲ್ಲದ ರಥವು ಚಲಿಸುವುದಿಲ್ಲ. ನೂರು ಮಕ್ಕಳಿದ್ದರೂ ಪತಿಯಿಂದ ವಿಹೀನಳಾದ ಸ್ತ್ರೀಯು ಸುಖದಿಂದ ಇರಲಾರಳು. ಮಿತಂ ದದಾತಿ ಹಿ ಪಿತಾ ಮಿತಂ ಮಾತಾ ಮಿತಂ ಸುತಃ ಅಮಿತಸ್ಯ ತು ದಾತಾರಂ ಭರ್ತಾರಂ ಕಾನ ಪೂಜಯೇತ್. ತಂದೆ ತಾಯಿ ಮತ್ತು ಮಕ್ಕಳು ಅಲ್ಪವಾದ ಸುಖವನ್ನು ಕೂಡ ಕೊಡಬಲ್ಲರು, ಆದರೆ ಪತಿಯು ಅಮಿತವಾದ ಸುಖವನ್ನು ಕೊಡುತ್ತಾನೆ. ಐಹಿಕ ಆಮುಷ್ಮಿಕ ಸುಖಗಳೆರಡನ್ನು ಪತಿಯು ಕೊಡಬಲ್ಲನು. ಅಂತಹ ಅಪಾರವಾದ ಸುಖವನ್ನು ನೀಡುವ ಪತಿಯನ್ನು ಯಾರು ತಾನೇ ಪೂಜಿಸದಿರುತ್ತಾರೆ? ಆರ್ಯಳೆ, ಈ ರೀತಿಯಲ್ಲಿ ಪಾತಿವ್ರತ್ಯ ಧರ್ಮವನ್ನು ಆಚರಿಸುತ್ತಿರುವ ಶ್ರೇಷ್ಠರೆನಿಸಿದ ತಂದೆ ತಾಯಿ ಆಚಾರ್ಯರಿಂದಲೂ ಪತಿವ್ರತ ಧರ್ಮದ ಫಲವೆಷ್ಟೆಂಬುದನ್ನು ಕೇಳಿ ತಿಳಿದುಕೊಂಡಿರುವ ನಾನು ಪತಿಯನ್ನು ತಿರಸ್ಕಾರ ಮಾಡುವೆನೆ? ಸ್ತ್ರೀಣಾಂ ಭರ್ತಾ ಹಿ ದೈವತಂ. ಹೆಂಗಸರಿಗೆ ಪತಿಯೇ ದೈವವೆಂಬುದನ್ನು ದೃಢವಾಗಿ ನಂಬಿರುವವಳು ನಾನು. ತಾಯೇ, ಹೃದಯಂಗಮವಾದ ಸೀತೆಯ ಮಾತುಗಳನ್ನು ಕೇಳಿ ಶುದ್ಧವಾದ ಅಂತಃಕರಣವುಳ್ಳ ಕೌಸಲ್ಯಾದೇವಿಯು ದುಃಖ ಮತ್ತು ಹರ್ಷ ಮಿಶ್ರಿತವಾದ ಕಂಬನಿಯನ್ನು ಸುರಿಸಿದಳು. ಪರಮ ಧರ್ಮಾತ್ಮನಾದ ಶ್ರೀರಾಮನು ತಾಯಂದಿರ ಮಧ್ಯದಲ್ಲಿ ಎಲ್ಲರಿಂದಲೂ ಪರಮ ಸತ್ಕೃತಳಾಗಿ ಕುಳಿತಿದ್ದ ಕೌಸಲ್ಯಾದೇವಿಯ ಬಳಿಗೆ ಹೋಗಿ ಕೈ ಮುಗಿದುಕೊಂಡು ಹೇಳಿದನು, ಅಂಬಾ, ನೀನು ದುಃಖ ಪಡುತ್ತಲೇ ಇರಬೇಡ. ತಂದೆಯನ್ನು ಚೆನ್ನಾಗಿ ನೋಡಿಕೋ. ನನ್ನ ವನವಾಸದ ದಿವಸಗಳು ಬಹಳ ಬೇಗ ಕಳೆದು ಹೋಗುತ್ತವೆ. ನೀನು ಮಲಗಿ ಏಳುವಷ್ಟರಲ್ಲಿಯೇ ಈ ಹದಿನಾಲ್ಕು ವರ್ಷಗಳು ಕಳೆದು ಹೋಗಿರುತ್ತವೆ. ಪಿತೃವಾಕ್ಯವನ್ನು ಪೂರ್ಣವಾಗಿ ಪರಿಪಾಲಿಸಿ ಸುಹೃದರೊಡನೆ ನಿನ್ನ ಬಳಿಗೆ ಬರುವ ನನ್ನನ್ನು ಬಹಳ ಬೇಗ ಕಾಣುವೆ. ಸಮಯಕ್ಕೆ ತಕ್ಕುದಾದ ಸದಭಿಪ್ರಾಯವನ್ನೇ ಕೊಡುವ ಮಾತುಗಳನ್ನು ಶ್ರೀರಾಮನು ಕೌಸಲ್ಯಗೆ ಹೇಳಿ ತನ್ನ ಮುನ್ನೂರೈವತ್ತು ಮಂದಿ ತಾಯಿಯರನ್ನು ಸವಿ ಮಾತುಗಳಿಂದ ಸಂತೈಸಬೇಕೆಂದು ಆಲೋಚಿಸಿ ಅವರ ಬಳಿಗೆ ಹೋದನು. ಕೌಸಲ್ಯ ದೇವಿಯಂತೆಯೇ ಮಗನ ವಿಯೋಗ ದುಃಖದಿಂದ ಪೀಡಿತನಾಗಿದ್ದ ತಾಯಂದಿರನ್ನು ಕುರಿತು ಶ್ರೀರಾಮನು ಬದ್ಧಾಂಜಲಿಯಾಗಿ ಧರ್ಮಯುಕ್ತವಾದ ಈ ಮಾತುಗಳನ್ನು ಹೇಳಿದನು.
ಸಂವಾಸಾತ್ ಪುರುಷಂ ಸಂವಾಸಾತ್ ಪರುಷಂ ಕಿಂಚಿದಜ್ಞಾನದ್ವಾಪಿ ಯತ್ಕೃತಂ ತನ್ಮೇ ಸಮನುಜಾನೀತ ಸರ್ವಾಶ್ಚ ಸರ್ವಾಶ್ಚ ನಮ ಪ್ರ ಪ್ರಯಾಮಿ ವಹ ಸರ್ವಾಶ್ಚ ಮನ್ ಪ್ರವಾ ಪ್ರಯಾಮಿ ವಹ. ಮಾತೆಯರೇ, ಒಟ್ಟಿಗೆ ವಾಸ ಮಾಡುತ್ತಿರುವ ಕಾರಣದಿಂದ ಹೆಚ್ಚಿನ ಸಲಿಗೆಯಿಂದಾಗಿ ಅಥವಾ ಅಜ್ಞಾನದ ಕಾರಣದಿಂದ ನಿಮಗೆ ಅಸಮಾಧಾನವಾಗುವ ಯಾವುದಾದರೂ ಕಾರ್ಯವನ್ನು ನಾನು ಮಾಡಿದ್ದರೆ ಅಥವಾ ಕಠಿಣವಾದ ಯಾವುದಾದರೂ ಮಾತನ್ನು ಆಡಿದ್ದರೆ ಅವೆಲ್ಲವನ್ನೂ ಕ್ಷಮಿಸಿ ನನಗೆ ವನವಾಸಕ್ಕೆ ಹೋಗಲು ಅನುಮತಿಸಬೇಕೆಂದು ನಿಮ್ಮೆಲ್ಲರನ್ನೂ ಪ್ರಾರ್ಥಿಸುತ್ತೇನೆ. ಧರ್ಮಯುಕ್ತವಾದ ಮತ್ತು ಸಮಾಧಾನಕರವಾದ ರಾಘವನ ಆ ಮಾತನ್ನು ಅವರೆಲ್ಲರೂ ಶೋಕದಿಂದ ಪರಿತಪ್ತವಾದ ಮನಸ್ಸಿನಿಂದ ಕೇಳಿದರು. ಕ್ರೌಂಚ ಪಕ್ಷಿಗಳ ಕಲಕಲ ನಿನಾದದಂತೆ ದಶರಥನ ಪತ್ನಿಯರ ಹಾ ಪುತ್ರಕ, ಹಾ ರಾಮ ಎಂಬ ಹಾಹಾಕಾರ ನಿನಾದವು ಎಲ್ಲೆಡೆಗಳಿಂದಲೂ ಕೇಳಿ ಬರುತ್ತಿದ್ದಿತು. ಹಿಂದೆ ಮೇಘಗಳ ಧ್ವನಿಯಂತಿದ್ದ ಭೇರಿ ಮೃದಂಗಾದಿ ಮಂಗಳವಾದ್ಯಗಳಿಂದ ಮೊಳಗುತ್ತಿದ್ದ ದಶರಥನ ಅರಮನೆಯು ಅಂದು ವ್ಯಸನವನ್ನು ಹೊಂದಿ ಅತ್ಯಂತ ದುಃಖಗೊಂಡ ಪರಿಜನರ ರೋದನ ಗೋಳಾಟಗಳಿಂದ ತುಂಬಿಹೋಯಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಮೂವತ್ತೊಂಬತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.